ಸರ್, ಇದು ಪಾದಯಾತ್ರೆಗೆ ನಿಮ್ದು ಏನಾದರೂ ಹೆಲ್ಪಿಂಗ್ ಏನಾದರೂ ಇದೆಯಾ ಸರ್?
ಸರ್, ಹೆಲ್ಪಿಂಗ್ ಅಂದ್ರೆ ನಾವು ನಮ್ಮ ಟೈಮನ್ನ ಕೊಡ್ತಾ ಇದ್ದೀವಿ. ಈ ಒಂದು ಪಾದಯಾತ್ರೆಗೆ ಮೆರಗು ತರಬೇಕು ಅಂತ ನಮ್ಮ ಸಾಂಸ್ಕೃತಿಕ ಪ್ರಕೋಷ್ಠದಿಂದ ಕಲಾ ತಂಡಗಳನ್ನ ಕಳಿಸಿದ್ದೀವಿ ಅಂತ. ಕಲಾ ತಂಡಗಳು ನಮ್ಮ ಸ್ಥಳೀಯ ಕಲಾವಿದರನ್ನ ಬಳಸ್ಕೊಂಡು ಸುಮಾರು ಇಪ್ಪತ್ತು ಪ್ರಕಾರದ ಕಲಾ ತಂಡಗಳನ್ನ ಈ ಒಂದು ಪಾದಯಾತ್ರೆಗೆ ಬಳಸ್ಕೊಂಡಿದ್ದೀವಿ. ವಿಶೇಷವಾಗಿ ಪಾದಯಾತ್ರೆ ನಡೀತಾ ಇರೋದು ಜನರಿಗೋಸ್ಕರ, ಜನರ ಒಳಿತಿಗಾಗಿ ವಿಜೇಂದ್ರ ಅವರು ಪಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಕುಮಾರಸ್ವಾಮಿ ಅವರು ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲವೂ ಕೂಡ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಇವತ್ತು ನೋಡ್ತಾ ಇದ್ದಾರೆ, ಸುಮಾರು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಪಾದಯಾತ್ರೆಯಲ್ಲಿ ಇವತ್ತು ಬೆಂಬಲವನ್ನು ಸೂಚಿಸಿ ಬರ್ತಾ ಇದ್ದಾರೆ. ಕಾರಣ ಇಷ್ಟೇ, ಇವತ್ತೇನು ಹಗರಣಗಳಾಗಿದೆ ಅದನ್ನ ಹಗರಣ ಮುಕ್ತ ಕರ್ನಾಟಕ ಮಾಡಬೇಕು ಅನ್ನೋದೇ ನಮ್ಮ ಸಾರ್ವಜನಿಕರ ಅಭಿಪ್ರಾಯ ಇದೆ.
ಸರ್, ಎಲ್ಲಿವರೆಗೂ ಈ ಹೋರಾಟ ನಡೀಬೋದು ಸರ್?
ಸದ್ಯಕ್ಕೆ ಮೈಸೂರವರೆಗೂ ಹೋರಾಟ ನಡೆಯುತ್ತೆ ಪಾದಯಾತ್ರೆ. ಆದ ನಂತರ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡೋವರೆಗೂ ನಡೆಯುತ್ತೆ.
Thank you.